ಅತಿ ಮಹತ್ವದ ಅತಿ ಪವಿತ್ರವಾದ ಅತಿ ಅವಶ್ಯ ಇರತಕ್ಕ ವೃತ್ತಿ ಯಾವುದು ಅಂದ್ರೆ ಪೊಲೀಸ್ ವೃತ್ತಿ ನೀವು ಯಾಕೆ ಅಂತ ಕೇಳಬಹುದು ಬೇರೆಯವರು ಯಾರಾದರೂ ಇದ್ರೆ ನೀವು ಯಾರಾದರೂ ಕನಿಷ್ಠ ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಅವರು ಈ ಜನ್ಮದಲ್ಲಿ ಪೊಲೀಸ್ ಕನ್ಸ್ಟೆಬಲ್ ಹಿಡ್ಕೊಂಡು ಡಿ ಎಸ್ ಪಿ ತನಕ ಆಯ್ಕೆಯಾಗಿ ಸೇವೆ ಸಲ್ಲಿಸತಕ್ಕಂತ ಅವಕಾಶ ಸಿಗುತ್ತೆ ಯಾಕೆ ಸರ್ ನೀವು ಹಿಂಗೆ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು ಇವತ್ತು ನಾವೆಲ್ಲ ಕೃಷ್ಣ ಪರಮಾತ್ಮ ನೆನೆಸ್ತೀವಿ ಬೆಳಿಗ್ಗೆ ಎದ್ರು ನಡೆಸ್ತೀವಿ ಮಧ್ಯಾಹ್ನ ಊಟಕ್ಕೆ ಹೋದ್ರೂ ನಡೆಸ್ತೀವಿ ಸಾಯಂಕಾಲದ್ರು ನಡೆಸ್ತೀವಿ ಯಾಕೆ ಕೃಷ್ಣ ಪರಮಾತ್ಮ ಮಾಡಿರ್ತಕ್ಕಂಥ ಕೆಲಸ ಏನು ಒಂದೇ ಒಂದು ಕೆಲಸ ಏನು ದುಷ್ಟರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಶಿಷ್ಟರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ ಕರ್ತವ್ಯ ಅತ್ಯಂತ ಆದ್ಯತೆ ಮೇಲೆ ಇರತಕ್ಕಂಥ ಕರ್ತವ್ಯ ಅಂದ್ರೆ ಯಾವುದು ಅಂದ್ರೆ ದುಷ್ಟರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಶಿಷ್ಟರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ತನ್ನ ಮೂಲಕ ಭೂಲೋಕದಲ್ಲಿ ಧರ್ಮವನ್ನ ಎತ್ತಿ ಹಿಡಿತಕ್ಕಂತ ಅಧರ್ಮವನ್ನ ತುಳಿತಕ್ಕಂತ ಕೆಲಸ ಯಾರಾದರೂ ಮಾಡೋಕ್ಕೆ ಸಾಧ್ಯ ಇದ್ದರೆ ಯಾರಾದರೂ ಮಾಡ್ತಾ ಇದ್ದರೆ ಅದು ಪೊಲೀಸ್ ಅಧಿಕಾರಿಗಳು ಮಾತ್ರ